ಬರ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿ ಬರ್ತಾರೆ ಏನನ್ನ ಮಾಡ್ತಾರೆ ಅಂತೇಳಿ ನಾವು ಬಡವರು ನಾವು ಅದು ಕಿನ್ಬಿಟ್ಟಿದ್ದಾರೆ ಆಯ್ತು ಹೋಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಬಿ ಜಿ ಜಗದೀಶ್ ಅವರು ಜವಾಬ್ದಾರಿ ತಗೊಂಡಿದ್ದಾರೆ ಹೆಣ್ಣು ಅವ್ರೂ ಮಾಡಿಲ್ಲ ಮಾಡ್ತೀನಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅದೂ ಮಾಡಿಲ್ಲ ಇವರು ಡಿ ಸಿ ಅವರು ಜವಾಬ್ದಾರಿ ತಗೊಂಡಿದ್ದಾರೆ ನಮಗೆ ಆದಷ್ಟು ಜಲ್ದಿ ಮಾಡಬೇಕು ನಿಮ್ಮ ಮಾಧ್ಯಮದ ಏನು ಹೇಳ್ತಿದ್ದೇನೆ ನಾವು ಇದು ಒರಿಜಿನಲ್ ಕೆಲಸ ಇದು ನೀವು ಇಂಥ ಕೆಲಸಕ್ಕೆ ಸಹಕಾರ ಕೊಟ್ಟಿಲ್ಲ ಮತ್ತೆ ನಾನು ಅದರಿಂದ ಈ ಈ ಇದು ಒಳ್ಳೆ ನ್ಯೂಸ್ ಮಾಡಿ ಇದು ಮಾಡಿ ಅಂತಲೇ ನಾವು ಭಾವಿಸ್ತೀನಿ ಎಲ್ಲರಿಗೂ ಧನ್ಯವಾದ ಎಲ್ಲರಿಗೂ ನಾನು ಹೇಳ್ತಿರೋದು ಅದನ್ನು ಬಂದು ಮಾಡ್ತೀನಿ ಅದಕ್ಕೆ ನಮ್ಮ ಎಲ್ಲರೂ ಕಾರ್ಮಿಕರು ಬಹಳ ಭಾಳ ಬಡವರ ಎಲ್ಲ ಜಾತ ಕುಶಾಲ ಕಾರ್ಮಿಕರು ಕುಶಲ ಕಾರ್ಮಿಕರು ಅಂದರೆ ಎಲ್ಲ ಜಾತಿಯಲ್ಲ ಸರ್ ಒಬ್ಬರು ಒಂದು ಜಾತಿಯಲ್ಲ ಎಸ್ ಸಿ ಎಸ್ ಟಿ ಆಚಾರು ಮುಸ್ಲಿಮ್ಸು ಎಲ್ಲ ಜಾತಿ ಇರೋದಕ್ಕೆ ಒಂದೇ ಜಾತಿ ಇಲ್ಲ ಮಾತ್ರ ಚೆನ್ನಾಗಿ ಮಾಡ್ತಾ ಪಕ್ಕನೇ ಹಿಂದೆ ಹಿಂದೆ ಆಮೇಲೆ ಜಮೀನೇ ಇಲ್ಲ ಅಂತ ಹೇಳ್ತಾರೆ ಒತ್ತಾಯ ಸ್ವಲ್ಪ ಸ್ವಲ್ಪ ನಮ್ಮ ಫೀಸ್ ಕಟ್ಟಿದಾರೆ ಜನ ಅದು ಫೀಸ್ ಕಟ್ಟಿ ಜಮೀನೇ ಇಲ್ಲ ಅಂತ ಹೇಳಿ ಕೆಲವು ಜನ ಎತ್ತಿದ್ದಾರೆ ಒಂದು ಎರಡು ಮೂರು ಜನ ಎರಡು ಮೂರು ಜಮೀನು ಸ್ವಲ್ಪ ಎಡವಟ್ಟಾಗಿ ಅದು ಆಯಿತು ಇದು ಜಮೀನೇ ಇಲ್ಲ ಹತ್ತು ಎಕರೆ ಅಂತ ಏನು ಒಂದು ಎಕರನೂ ಇಲ್ಲ ಇದು ಎಲ್ಲ ಮಾಪು ಅದೊಂದು ಕೆಟ್ಟ ಇಲ್ಲವೊಂದು ಬಂದ್ಬಿಟ್ಟೆ ಅದು ಭಾಳ ವರ್ಷ ಆಗೈತೆ ಹದಿನೈದು ವರ್ಷ ಆಯಿತು ವರ್ಷದಿಂದ ನಮಗೆ ಪಾಪ ಭಾಳ ಪ್ರಯತ್ನ ಪಡಿದ್ರು ಇನ್ನೊಂದು ಸ್ವಲ್ಪ ಒಂದು ಆರು ತಿಂಗಳು ಇಟ್ಟಿದ್ರೆ ಕೆಲಸನೇ ಚಲೋ ಆಗ್ತದೆ ಈ ಡಿ ಸಿ ಅವರು ಬರ್ತಾರೆ ಆಶ್ವಾಸನೆ ಕೊಡ್ತಾರೆ ರಾಜೀವ್ ಗಾಂಧಿ ಸ್ಕೀಮ್ಗೆ ಮಹೇಂದ್ರ ಕುಮಾರ್ ಅಂತ ಹೇಳಿ ಅವರಿಗೆ ತಗೊಂಡಿದ್ದಾರೆ ಜವಾಬ್ದಾರಿ ಕೊಟ್ಟಿದ್ದಾರೆ ಆಮೇಲೆ ಕೊಟ್ಟಿದ್ದಾರೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ